ಆತ್ಮೀಯ ಸ್ನೇಹಿತರೆ, ನಾವಿಂದು ಪರಿಸರ ಬೆಳೆಸ್ತಕ್ಕಂಥ ಕಾರ್ಯಚಟುವಟಿಕೆಯನ್ನ ಮಾಡ್ತಾ ಇದ್ದೀನಿ. ಬನ್ನಿ, ಪರಿಸರವನ್ನು ಬೆಳೆಸೋಣ, ಪರಿಸರವನ್ನು ಉಳಿಸೋಣ. ಪಪಾಯ ಸಸಿ, ಗೋಡಂಬಿ ಸಸಿ ಮತ್ತು ನುಗ್ಗೆಕಾಯಿ ಸಸಿಯನ್ನ ಹಚ್ಚುತ್ತಾ ಇದ್ದೀನಿ. ಹಚ್ಚುವ ಸುಲಭ ವಿಧಾನ ಬನ್ನಿ. ನಿಮ್ಮ ಹೊಲದಲ್ಲಿ ಸಣ್ಣ ಪ್ರಮಾಣದ ಗುಂಡಿಯನ್ನು ಮಾಡಿಕೊಳ್ಳಬೇಕು. ಗುಂಡಿಯನ್ನ ನಿಮ್ಮ ಕೈಯಾರ ನೀವೇ ತೆಗೆಯುವುದು ಉತ್ತಮ. ಗುಂಡಿ ಅಧಿಕ ಪ್ರಮಾಣದಲ್ಲಿ ಒಳಗಿರಬಾರದು, ಏಕೆಂದರೆ ಫಲವತ್ತಾದ ಮಣ್ಣು ಮೇಲ್ಭಾಗದಲ್ಲಿರುತ್ತದೆ. ತಾವು ತಮ್ಮ ಶಾಲಾ ಕಾಲೇಜು, ದತ್ತಿ ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆ ಮತ್ತು ದೇವಸ್ಥಾನಗಳಲ್ಲಿ, ತಮ್ಮ ಹೊಲ ಗದ್ದೆಗಳಲ್ಲಿ ಈ ರೀತಿ ತಮ್ಮ ಸ್ವಂತ ಕೈಯಾರೆ ಬೆಳೆಸಿದಂಥ ಗಿಡಗಳನ್ನು ಹಚ್ಚಬಹುದು. ಬನ್ನಿ, ನುಗ್ಗೆ, ಗೋಡಂಬಿ ಮತ್ತು ಒಂದು ಪಪಾಯ ಸಸಿಯನ್ನು ಹಚ್ತಾ ಇದ್ದೀನಿ. ಈ ಗಿಡವನ್ನು ಸ್ವಂತ ನನ್ನ ಕೈಯಾರೆ ನಾನೇ ತಯಾರಿಸಿದ್ದು. ನಿಮ್ಮ ಮನೆಯಲ್ಲಿ ಸಿಗ್ತಕ್ಕಂಥ ವೇಸ್ಟ್ ಅಳಿಚಿಲ ಮತ್ತು ಬೀಜಗಳನ್ನು ಹಾಕಿ ಬೆಳೆಸಬೇಕು. ನರ್ಸರಿಯಿಂದ ಗಿಡಗಳನ್ನು ತಂದು ಬೆಳೆಸುವುದು ಅಷ್ಟು ಸೂಕ್ತವಲ್ಲ, ಏಕೆಂದರೆ ದುಬಾರಿ ಮತ್ತು ವೆಚ್ಚದಾಯಕ. ಮತ್ತು ಒಂದು ನುಗ್ಗೆ, ಪಪಾಯ ಸ್ವಲ್ಪ ಎತ್ತರದಲ್ಲಿ ಆಗ್ಬೇಕನ್ಸುತ್ತೆ. ಎಷ್ಟು ಈ ರೀತಿ ಹಚ್ಚಿದ ನಂತರ ಇಲ್ಲೇ ಸುತ್ತಮುತ್ತಲು ಇರ್ತಕ್ಕಂಥ ಮಣ್ಣನ್ನೇ ಅದಕ್ಕೆ ಹಾಕ್ಬೋದು.
ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು. ಈಗ ಗಿಡಗಳ ಸುತ್ತ ಹತ್ತಿ ನೆಲವನ್ನು ಒತ್ತಿಕ್ಕಬೇಕು. ಕೊನೆಯದಾಗಿ ನೀರನ್ನು ಸಿಂಪಡಿಸಬೇಕು. ಇಷ್ಟೇ. ತಾವು ಪ್ರತಿಯೊಬ್ಬರು ತಿಂಗಳಿಗೆ ಒಂದು ಬಾರಿ ಆದರೂ ಒಂದು ದಿನ ಸಸಿಗಳಿಗೆ ಸಸಿಗಳನ್ನು ಹಚ್ಚಲು ನಿಮ್ಮ ಸಮಯವನ್ನು ಮೀಸಲಿಡಿ. ಪರಿಸರವನ್ನು ಉಳಿಸಿ, ಪರಿಸರ ಬೆಳೆಸಿ. Virupakshappa Palled YouTube channel YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇತರರಿಗೆ ನನ್ನ ವಿಡಿಯೋಗಳನ್ನು ಕಳುಹಿಸಿಕೊಡಿ.